ಡೆಂಟಿಸ್ಟ್ ಅಂದ ತಕ್ಷಣ ಅಪ್ಪ ಬೇಡ ನಂಗೆ ಏನಿಲ್ಲ, ಜಸ್ಟ್ ನೋವಿಲ್ಲದೆ ನೋಡ್ತೀವಿ ಅಂದ್ರು ಎಷ್ಟೋ ಸರಿ ಭಯ ಪಡ್ತಾರೆ. ಸೊ ಹಾಗಾಗಿ ಇದು
ನಿಜ ನಿಜ. ಡೆಂಟಿಸ್ಟ್ ಅಂದ್ಕೂಡಲೇ ಏನೋ ಹಲ್ಲು ಕೀಳ್ತಾರೆ ಅಂತ.
స్వామి, మాకు ఏం సంతోషం అంటే స్వామి, this is Mysore district the first AI kiosk. So అది మీరు ఇనాగ్రేట్ చేస్తున్నారు.
చాలా చాలా
సో మాకు దానికన్నా సంతోషం ఇంకేముంది స్వామి.
క్యాంప్స్కి బాగా ఉపయోగపడుతుంది.
ಹೌದು ಸ್ವಾಮಿ.
జై
ಮೇಡಮ್, ಸ್ವಲ್ಪ ಬ್ಯಾಕ್ ನಿಂತ್ಕೊಳ್ಳಿ. ಹಾಂ, ಕರೆಕ್ಟ್.
లోబో గారు బాగా పనిచేయండి. ಕಾಲ ಬದಲಾಗ್ತಾ ಇರುತ್ತೆ, ಕಾಲಕ್ಕೆ ತಕ್ಕ ಹಾಗೆ ವಿಜ್ಞಾನ ಬದಲಾಗ್ತಾ ಇರುತ್ತೆ. ಆ ವಿಜ್ಞಾನವನ್ನು ಅಳವಡಿಸ್ಕೊಂಡಾಗ ಮನುಷ್ಯರಿಗೆ ಒಳ್ಳೆಯದಾಗುತ್ತೆ. ಅದು ಇವತ್ತು ಇಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಭರತ್ ದಂಪತಿಗಳು ಸ್ಮೈಲ್ ಡೆಂಟಲ್ ಕೇರ್ನಲ್ಲಿ ಇವತ್ತು ಬಹಳ ವಿಶೇಷವಾದಂಥ ಒಬ್ಬ AI ವ್ಯಕ್ತಿಯನ್ನು ತಂದಿಟ್ಟಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಎಲ್ಲ ಕಡೆ ಕೇಳ್ತಾ ಇದ್ದೀವಿ ನಾವು. ಅದು ಈ ಡೆಂಟಲ್ ಫೀಲ್ಡಲ್ಲಿ ಬಹಳ ಮುಖ್ಯ ಆಗಿದೆ. ಯಾಕೆಂದರೆ ಕೆಲವರು ಡಾಕ್ಟ್ರ್ ಹತ್ರ ಹೋಗೋಕ್ಕೆ ಮುಜುಗರ ಪಡ್ತಾರೆ, ಭಯ ಪಡ್ತಾರೆ ಕೂಡ. ಹಾಗೆ ಅಂತ ಹೇಳಿ ಬಿಟ್ಟಿರೋಕ್ಕಾಗಲ್ಲ. ಹಲ್ಲು ಬಹಳ ಮುಖ್ಯ. ಅಲ್ಲಿಂದಲೇ ತಾನೇ ನಮ್ಮ ಒಳಗೆ ಆಹಾರ ಎಲ್ಲ ಹೋಗೋದು. ಅದು ಒಂಥರ ವಾಚ್ಮನ್ ಇದ್ದ ಹಾಗೆ, ಅವರನ್ನು ದಾಟ್ಕೊಂಡೇ ಒಳಗೆ ಹೋಗಬೇಕು. ಹಾಗಾಗಿ ಈ ಒಂದು AI dental care ಇದೇನಿದೆ, ಇದು ಬಹಳ ಉಪಯೋಗಕರವಾದಂಥದ್ದು. ಅದರ ಹತ್ರ ಹೋಗಿ ನಿಂತ್ಕೊಂಡ್ರೆ ಸಾಕು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಡಾಕ್ಟ್ರೇ ಹೇಳಬೇಕು, ಆಮೇಲೆ ಹೇಳ್ತಾರೆ ಅವರೇನೆ. ಅದು ನಮಗೆ ಒಳಗೆ ಏನೇನು ದೋಷ ಇದೆ ಅನ್ನೋದನ್ನು, ಏನೇನು ಕಷ್ಟ ಇದೆ ಅನ್ನೋದನ್ನು ಪಿಕ್ಚರ್ ತೆಗೆದು ಅಥವಾ ಅದ್ರ ಮುಖಾಂತರ ಫೋನ್ಗೂ ಕೂಡ ಕಳಿಸುತ್ತೆ ಅನ್ನೋದನ್ನು ಕೇಳಿ ತುಂಬ ಸಂತೋಷ ಆಯಿತು. ಈಗ ಈ ಥರದ್ದೆಲ್ಲ ನಾವು ಉಪಯೋಗಿಸ್ಕೊಳ್ಬೇಕು. ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ನಿಜಕ್ಕೂ ವಿಜ್ಞಾನಕ್ಕೆ, ಸೈನ್ಸ್ಗೆ ತುಂಬ ಉಪಯೋಗ ಆಗುತ್ತೆ. ಆರೋಗ್ಯ ಅನ್ನೋದು ಎಲ್ಲರಿಗೂ ಬೇಕು. ಆ ಹಲ್ಲನ್ನು ಕಾಪಾಡ್ಕೊಳ್ಳೋದು ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಶಾಸ್ತ್ರ, ನಮ್ಮ ಧರ್ಮ ಏನು ಹೇಳುತ್ತೆ, ಯಾರೇ ಆದರೂ ಎಲ್ಲೇ ಆದರೂ ಹೇಳೋದು ಹಲ್ಲುಜ್ಬೇಕು ಬೆಳಗ್ಗೆ ಅನ್ನೋದು, ದಂತಧಾವನ ಅನ್ನೋದು ಅಷ್ಟು ಮುಖ್ಯ. ಅದಿಲ್ಲದೆ ಯಾವ ಒಂದು ದೈವಿಕ ಕಾರ್ಯಕ್ರಮ ಕೂಡ ಮಾಡೋ ಹಾಗಿಲ್ಲ ಅಂತ, ಅದಷ್ಟು ಮುಖ್ಯ. ಆಮೇಲೆ ನಾವು ಹಲ್ಲುಜ್ಜದೆ ಹೋದರೆ ನಮ್ಮ ಹತ್ರ ಯಾರೂ ಬರೋದು ಇಲ್ಲ.
ನಮ್ಮ ನಗು ಚೆನ್ನಾಗಿದೆ ಅಂತಂದರೆ ನಮ್ಮ ಹತ್ರ ಎಲ್ಲರೂ ಇರ್ತಾರೆ. ಅದು ಮನಸ್ಸಿನಿಂದಲೂ ಬರಬೇಕು, ಹಾಗೆ ಹಲ್ಲು ಚೆನ್ನಾಗಿದ್ರೆ ಇನ್ನೂ ಒಳ್ಳೆಯದು ಅಂತ. ಈಗ ಮಕ್ಕಳು ನಕ್ಕಾಗ ಅದೊಂಥರ ಅದು ದೇವ್ರ ನಗು ಇದ್ದ ಹಾಗೆ, ಅವ್ರಿಗಿನ್ನೂ ಹಲ್ಲಿರಲ್ಲ, ಆದರೂ ಸುಂದರವಾಗಿ ಕಾಣಿಸ್ತಾರೆ. ಅಂದರೆ ಮನಸ್ಸಿನಿಂದ ಬರಬೇಕು. ಹಾಗೆ ಅಂತ ಹೇಳಿ ನಾವು ದಂತವನ್ನು ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಹಾಗಾಗಿ ಅದರ ಒಂದು ರಕ್ಷಣೆ ಆಗಲಿ, ಸಮಾಜದಲ್ಲಿ ಎಲ್ಲರೂ ಕೂಡ ಆರೋಗ್ಯವಾಗಿರಲಿ ಅಂಥೇಳಿ. ಈಗ ಸ್ಕೂಲ್ ಮಕ್ಕಳು ಹೆದರ್ತಾರೆ, ಹಾಗೆ ಹಳ್ಳಿಗಳಲ್ಲಿ ಕೆಲವು ಕಡೆ ಎಷ್ಟೋ ಕಡೆ ನಾವು ನೋಡಿದ್ದೀವಿ, ಹೋಗೇ ಇರಲ್ಲ ಡಾಕ್ಟ್ರ್ ಹತ್ರ, ಡಾಕ್ಟರ್ ನೋಡೇ ಇರೋದಿಲ್ಲ. ಅಂಥ ಕಡೆ ಈ ಕ್ಯಾಂಪ್ ನಡೆದಾಗ ನಾವು ಇದನ್ನು ತೊಗೊಂಡು ಹೋಗಿ ಇಟ್ಟವು ಅಂತಂದರೆ ಅಲ್ಲಿ ಅವ್ರು ಬಂದು ಇದನ್ನು ನೋಡೋದು ಅಥವಾ ಇಲ್ಲಿ ತೋರಿಸ್ಕೊಳ್ಳೋದು, ಇದರಿಂದ ಅವರಲ್ಲಿ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋದು, ಹೀಗೆಲ್ಲ ಅದು ಉಪಯೋಗವಾಗಿರುತ್ತೆ. ಇವತ್ತು ಅದರ ಒಂದು ಉದ್ಘಾಟನೆ ಆಗಿದೆ, ತುಂಬ ಸಂತೋಷ. ನಮ್ಮ ಮನಸ್ಸು ಆರ್ಟಿಫಿಷಿಯಲ್ ಆಗಿ ಇಲ್ಲದೆ ಹೋದರೆ ಸಾಕು, ಬೇರೆ ಎಲ್ಲ ಆರ್ಟಿಫಿಷಿಯಲ್ನ ಉಪಯೋಗಿಸ್ಕೊಳ್ಬೋದು ನಾವು. ಅಂದರೆ ಮನಸ್ಸು ಶುದ್ಧವಾಗಿರಬೇಕು, ಸ್ವಚ್ಛವಾಗಿರಬೇಕು. ಇವತ್ತಿದು ಒಳ್ಳೆಯ ಕೆಲಸ ಆಗ್ತಾಯಿದೆ. ಸ್ಮೈಲ್ ಸ್ಮೈಲ್ ಅಂತ ಹೆಸರು ಇಟ್ಕೊಂಡಿದ್ದಾರೆ. ಯಾಕೆಂದರೆ ಇಲ್ಲಿ ಒಳಗೆ ಬಂದವರೆಲ್ಲ ಏನೇ ಕಷ್ಟದಲ್ಲಿ ಬರಲಿ, ಹಲ್ಲು ಸರಿ ಇಲ್ಲ ಅಂಥೇಳಿ ಅವ್ರು ನಗ್ನಗ್ತಾ ಹೋಗ್ತಾರೆ. ಆ ಥರದ ಒಳ್ಳೆ ಡಾಕ್ಟ್ರು ಅವರಿಬ್ಬರು ದಂಪತಿಗಳು ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಅವರಿಗೆ ಭಗವಂತನ ಆಶೀರ್ವಾದ ಸದಾ ಇರಲಿ, ಇದು ಎಲ್ಲರಿಗೂ ಉಪಯೋಗ ಆಗಲಿ. ಅದು ಮೈಸೂರು ಡಿಸ್ಟ್ರಿಕ್ಟಲ್ಲೇ ಇದು ಮೊದಲನೇದು ಅಂತ ಹೇಳ್ತಾ ಇದ್ರು. ಅದನ್ನು ಕೇಳಿ ತುಂಬ ಸಂತೋಷ ಆಯಿತು. ಹೀಗೆ ಇನ್ನೂ ಇನ್ನೂ ಹೆಚ್ಚಿನ ವಿಜ್ಞಾನದಲ್ಲಿ ರಿಸರ್ಚ್ ನಡೀತಾ ಇರಲಿ, ಎಲ್ಲರಿಗೂ ಉಪಯೋಗವಾಗಲಿ.
Thank you Swamiji.
Sir, ಅಲ್ಲೇ ಒಂದು ಎರಡು ಹೇಳಿ ಸರ್, ಮೈಕ್.
ನಮ್ಮ ಇಬ್ಬರದು ನಾವು ಅದೃಷ್ಟ ಅನ್ಕೋಬೋದು, ಗುರುಗಳೇ ಬಂದು ನಮ್ಮ ಪ್ರೋತ್ಸಾಹನ ಕೊಟ್ಟು ನಮಗೆ ಇನ್ನೂ ಸ್ಮೈಲ್ಸ್ನ ಇನ್ನೂ ಸ್ಪ್ರೆಡ್ ಮಾಡೋಕ್ಕೆ, ಇನ್ನೂ ಖುಷಿನ ಎಲ್ಲರ ಜೊತೆನೇ ಹಂಚೋಕ್ಕೆ ಇಷ್ಟು ನಮಗೆ ಒಂದು ಬೆನ್ತಟ್ಟಿ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ನನಗಿನ್ನೇನೂ ಇಲ್ಲ. So Smile Dental Care is always concentrated with spreading more and more dental checkups, free dental checkups. ನಾವು ಒಂದು 4.5 ಲಕ್ಷಕ್ಕೆ ಫ್ರೀ ಚೆಕಪ್ ಮಾಡಿದ್ವಿ. ನನ್ನ ಪ್ಯಾಷನ್ ಒಂದು 1 ಮಿಲಿಯನ್ ಫ್ರೀ ಸ್ಮೈಲ್ಸ್ ಮಾಡೋದು ಅಂತ, ಅದು ನನ್ನ ಉದ್ದೇಶ. ಸೊ ಈ ಮಷೀನಿಂದ ನಾವು ಆ ಟಾರ್ಗೆಟ್ನ ರೀಚ್ ಮಾಡ್ಬೋದು ಅಂತ ಒಂದು ನನಗೆ ಒಂದು ಭರೋಸೆ ಇದೆ. ಇವತ್ತು artificial intelligence is taking medical field also with lot of changes. ನಾವು ಟೆಕ್ನಾಲಜಿ ಜೊತೆ ಚೇಂಜ್ ಆಗಬೇಕು. We cannot stay back and think that okay, we are doing much. ಈ ಟೆಕ್ನಾಲಜಿ ಜೊತೆ ನಾವು ಹೋಗಬೇಕು, ಜೊತೆಯಲ್ಲೇ ಹೋಗಬೇಕು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ನಿಂದ ನಾವು ಅರ್ಲಿ ಸ್ಟೇಜಲ್ಲಿ ನಾವು ಡೆಂಟಲ್ ಪ್ರಾಬ್ಲಮ್ಸ್ನ ಡಿಟೆಕ್ಟ್ ಮಾಡ್ಬೋದು. ಅದನ್ನು ಪೇಷಂಟ್ಗೆ ಹೆಲ್ತ್ ಎಜುಕೇಷನ್ ಮಾಡಿ ಅವ್ರನ್ನ ಅರ್ಲಿ ಸ್ಟೇಜಲ್ಲೇ ಟ್ರೀಟ್ಮೆಂಟ್ ತೊಗೊಳ್ಳೋಕ್ಕೆ ಒಂದು it's ಒಂದು ಹೆಲ್ಪ್ಫುಲ್ ಟೂಲ್, ಡಯಾಗ್ನೋಸ್ಟಿಕ್ ಟೂಲ್ ಅಂತ ಹೇಳ್ಬೋದು. Today with 1.4 billion population and 80% or more having dental problems, ಈ ಥರ ಟೂಲ್ಸ್ಗೆ ತುಂಬ ಇಂಪಾರ್ಟೆನ್ಸ್ ನಾವು ಕೊಡಬೇಕು, because prevention is better than cure ಅಂತ ಎಲ್ಲರಿಗೂ ಗೊತ್ತು. So the more we prevent, the more we can help them to get back to the healthy state early. So ಇದರಿಂದ we are so lucky today to have Swamiji with us and get this machine inaugurated. Swamiji, thank you Swamiji, thank you so much.
ಸರ್, ಸರ್ ಮೀರಾ ಸರ್.
ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ತುಂಬ ಹೆಮ್ಮೆಯಿಂದ, ತುಂಬ ಖುಷಿಯಿಂದ ಸ್ಮೈಲ್ ಡೆಂಟಲ್ ಕೇರ್, ಕುವೆಂಪು ನಗರ, ಮೈಸೂರು, ನಿಮ್ಮೆಲ್ಲರಿಗೂ, ಮೈಸೂರು ಜನತೆಗೆ ಜೊತೆಗೆ ಇನ್ನೆಲ್ಲರಿಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಕ್ಯಾನಿಂಗ್ ಮಷಿನ್ ಇದನ್ನು ಇಂಟ್ರೊಡ್ಯೂಸ್ ಮಾಡಿಸ್ಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಮಷಿನ್ನು ನಾವು ಆ್ಯಕ್ಚುಲಿ ಇಲ್ಲಿವರೆಗೂ 4ರಿಂದ 4.5 ಲಕ್ಷದವರೆಗೂ ಫ್ರೀ ಡೆಂಟಲ್ ಚೆಕಪ್ ಆಗಿರಬಹುದು ಅಥವಾ ಅವೇರ್ನೆಸ್ ಆಗಿರಬಹುದು ಅಥವಾ ಸ್ಕ್ರೀನಿಂಗ್ ಆಗಿರಬಹುದು ಮಾಡಿರ್ತೀವಿ. ಸೊ ಈಗ ನಮಗೆ ತುಂಬ ಜನ ಕರೀತಾರೆ, ಇಲ್ಲಿಗೆ ಬನ್ನಿ, ನಮಗೆ ಫ್ರೀಯಾಗಿ ಡೆಂಟಲ್ ಚೆಕಪ್ ಮಾಡಿಕೊಡಿ, ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ತುಂಬ ತುಂಬ ಅಂದರೆ ಈಗ ನೂರಾರು ಗಟ್ಟಲೆ ಜನ ಇದ್ದಾಗ ನಮಗದು ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ, ನಾವೇ ಮ್ಯಾನ್ಯುವಲ್ಲಾಗಿ ಪ್ರತಿಯೊಬ್ಬರೂ ಚೆಕ್ ಮಾಡಬೇಕು ಅಂದಾಗ. ಸೊ ಹಾಗಿದ್ದಾಗ ಈ ಮಷಿನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ತಕ್ಕಂಥ ಸ್ಕ್ಯಾನಿಂಗ್, ಅಂದರೆ ಓರಲ್ ಸ್ಕ್ಯಾನಿಂಗ್ ಮಷಿನ್ನು ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಮಷಿನಿಂದ ನಾವು ದಿನಕ್ಕೆ ಸಾವಿರಾರು ಪೇಷಂಟ್ಸ್ಗಳನ್ನ ಡೆಫಿನೆಟ್ಲಿ, ಅಂದರೆ ಸಾವಿರಾರು ಜನಗಳನ್ನ ಸ್ಕ್ರೀನಿಂಗ್ ಮಾಡ್ಬೋದು, ಓರಲ್ ಹೆಲ್ತ್ ಚೆಕಪ್ ಮಾಡ್ಬೋದು. ತುಂಬ ಚೆನ್ನಾಗಿ ಆ್ಯಕ್ಯುರಸಿ ಇದೆ ಇದ್ರದ್ದು ಡಯಾಗ್ನೋಸಿಸು. ಹಾಗಾಗಿ ಮೈಸೂರು ಪ್ಲಸ್ ಮೈಸೂರು ಸುತ್ತಮುತ್ತಲಿನ ಜನತೆ ಇದನ್ನು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಎಲ್ಲಾದರೂ ನೀವು ಕ್ಯಾಂಪ್ಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ನಾವು ತುಂಬ ಖುಷಿಯಿಂದ ಬಂದು ನಿಮಗೆ ಹೆಲ್ಪ್ ಮಾಡ್ತೀವಿ. ಈಗ ಇದು ಹೇಗೆ ಅಂದರೆ, ಇಲ್ಲಿ ಒಂದು ಕ್ಯಾಮ್ರಾ ಇದೆ. ಈಗ ಇದು ಈ ಥರ ಶುರುವಾಗುತ್ತೆ. ನೀವು ಯಾವುದಾದ್ರೂ ಲ್ಯಾಂಗ್ವೇಜ್, 12 ಲ್ಯಾಂಗ್ವೇಜ್ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. kannada ಮಾಡೋಣ.
Welcome to Smile Dental Care.
Okay,
ನಿಮ್ಮ ವಾಟ್ಸಾಪ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ವರದಿಯನ್ನು ಪಡೆಯಿರಿ.
ಫೋನ್ ನಂಬರು ಹಾಕಿ. ಓಕೆ, ಇದು ನಿಮ್ಮದು ಫೋನ್ ನಂಬರು, ಹೆಸರು ಎಲ್ಲ ಕೇಳುತ್ತೆ, ವಯಸ್ಸು ಎಲ್ಲ ಕೇಳುತ್ತೆ.
ಹಲೋ ಪವಿತ್ರ.
ಸೊ ಈಗ ಕ್ಯಾಮ್ರಾ ಮುಂದೆ ಇಲ್ಲಿ ನಿಂತ್ಕೋಬೇಕು.
ಕುಹರ ಪತ್ತೆಯಾಗಿದೆ. ಸ್ಕ್ಯಾನ್ ಪ್ರಾರಂಭ. ದಯವಿಟ್ಟು ಕ್ಯಾಮೆರಾ ಹತ್ತಿರ ಸರಿದು.
ಜಸ್ಟ್ ಈ ಥರ ಮುಂದೆ ಹೇಗಿದೆಯಾ ಈ ಥರ ಹಲ್ಲು ಮುಂದ್ಗಡೆದು ತೋರಿಸ್ಬೇಕು.
ನಂದು ತಗೊಳುತ್ತಾ? ಹಿಡ್ಕೊಳ್ಳಿ.
ಓಕೆ, ಸೊ ಇವಾಗ ಅದು ಅಲ್ಲಿ ಯಾವ ಪೋಸ್ ತೋರಿಸಿರುತ್ತೋ, ಯಾವ ಥರ ಹಲ್ಲು ತೋರ್ಸೋಕ್ಕೆ ಅಂತ ಅಲ್ಲಿ ತೋರಿಸಿದಾಗ ಅದ್ರದ್ದು ರಿಪೋರ್ಟ್ ಜನ್ರೇಟ್ ಆಗುತ್ತೆ. ಹೀಗೆ ಏನೇನಿದೆ, ಎಲ್ಲಿ ಸ್ಟೇನ್ಸ್ ಇದೆಯಾ, ಏನು ಹೇಗೆ ಅಂತ. ಸೊ ಈಗ ಇದನ್ನು ಎಕ್ಸ್ಪ್ಲನೇಷನ್, ಹಾಂ, ಏನೇ ಪ್ರಾಬ್ಲಮ್ ಇದ್ದರೂ ನೀಟಾಗಿ ನೋಡಿ, ಇದು ಸ್ಟೇನ್ಸ್ ಇರೋದನ್ನ ಒಂದು ಕಲರಲ್ಲಿ ತೋರಿಸಿದ್ರೆ ಇನ್ನೊಂದು ಪ್ರಾಬ್ಲಮ್ನ ಇನ್ನೊಂದು ಕಲರಲ್ಲಿ ತೋರಿಸುತ್ತೆ. ಸೊ ಅದನ್ನು ಮತ್ತೆ ಇನ್ನು ನೆಕ್ಸ್ಟ್ಗೆ ಹೋಗೋಣ ಇವಾಗ. ಓಕೆ, ಹಾಗೆ ನಿಂತ್ಕೋಬೇಕು. ಈ ಥರ ಮೇಲ್ಗಡೆ ಹಲ್ಲು ಕಾಣೋ ಥರ. ಎಸ್, ಸೊ ಮೇಲ್ಗಡೆ ಹಲ್ದು ಒಳಭಾಗ ಎಲ್ಲ ಇವಾಗ ಹಾಂ ಫೋಟೋ ತಗೊಳ್ತು, ಸ್ಕ್ಯಾನ್ ಆಗತ್ತೀಗ.
ತೋರಿಸುತ್ತೆ.
ಸೊ ಈಗ ಅಲ್ಲಿ ಏನೇನಿದೆ, see you have crowns, ಹಾಂ ಎಲ್ಲ ನೀಟಾಗಿ ಸ್ಟೇನ್ಸ್ ಎಲ್ಲ.
crown
ಹಾಂ yeah, see even though it is of same colour, ಅದು ಗೊತ್ತೇ ಆಗ್ತಿಲ್ಲ. Can U C? ಇದೇನಾದರೂ ನಿಮಗೆ ಗೊತ್ತಾಗ್ತಿದೆಯಾ ಕ್ರೌನ್ ಅಂತ?
ಇಲ್ಲ,
ಗೊತ್ತಾಗದೆ ಹೋದ್ರು ಸಿ this can detect. ಎಷ್ಟು ನ್ಯಾಚುರಲ್ ಇದೆ ಅದು, ಒಂಚೂರು ಗೊತ್ತಾಗ್ತಿಲ್ಲ ಹೊರಗಡೆ ನೋಡೋಕೆ ನಮಗೇನೆ, ಬಟ್ ಅದು it can detect. So ಈಗ ಇದು ಮೇಲ್ಗಡೆ ಹಲ್ಲಿದು ಪ್ರಾಬ್ಲಮ್ಸ್ ಎಲ್ಲ ಆಯಿತು. ನೆಕ್ಸ್ಟ್ ಸ್ಕ್ಯಾನ್ ಕೆಳಗಡೆ ಹಲ್ಲು. ಹಾಂ ಎಸ್, ಅಲ್ಗಾಡ್ದೆ ತಂತಾನೆ ಅದು ಅಡ್ಜಸ್ಟ್ ಆಗಿಬಿಡುತ್ತೆ, ಅಲ್ಲಾಡಬೇಡ.
ಅದೇ ತಗೊಳತ್ತೆ.
ಎಸ್, ಓಕೆ. ಸೊ ವಕ್ರ ಹಲ್ಲುಗಳು ಅಂದರೆ
ಈಗ ಏನು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯ್ತು. ಈಗ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.
ಹಾಂ ಹಾಂ ಬೇಕಂದರೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಬಹುದು, ಇಲ್ಲ ನೀವು ಡೈರೆಕ್ಟಾಗಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಬೋದು. ಸೊ ಇಲ್ಲಿ ನಿಮ್ಮ ಟೈಮಿಂಗ್ಸ್, ಹಾಂ ಯಾವ ಡೇಟ್ ಬೇಕು, ಯಾವ ಟೈಮಿಂಗ್ಸಲ್ಲಿ ಬೇಕು, ಎಸ್, ಇದನ್ನೆಲ್ಲ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು.
ಯಾವ ಡೇಟ್ ನಿಮ್ಗೆ ಇಲ್ಲಿ ಜನ್ರೇಟ್ ಆಗುತ್ತೆ, ನಿಮ್ಗೆ ಗೊತ್ತು ತೋರಿಸುತ್ತೆ ಅಲ್ಲಿ.
ಹೌದು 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 ಹೌದು, ಎಸ್.
ಆಗ ಬ್ಲಾಕ್ ಮಾಡ್ತೀವಿ.
ಅದಾದ ನಂತರ ಆಯಿತು.
ಓಕೆ, ಬುಕ್ ಅಪಾಯಿಂಟ್ಮೆಂಟ್ ಮುಗೀತು.
ಹಾಂ, ಸೊ ಮೊಬೈಲಿಗೆ ಬರುತ್ತೆ.
ಸೊ ಮೊಬೈಲ್ಗೆ ಇದು ಬರುತ್ತೆ.
ಇಲ್ಲಿ ನೋಡಿ, ಇದು ವಾಟ್ಸಪ್ನಲ್ಲಿ ಸ್ಕ್ರೀನಿಂಗ್ ವರದಿಯನ್ನು ಪಡೆಯಿರಿ. ಹೌದು, ನಂಗೆ ಬೇಕು. ಆ್ಯಕ್ಚುಲಿ 12 ಭಾಷೆ ಇದೆ ನಮಗೆ ಇಲ್ಲಿ ಸದ್ಯಕ್ಕೆ. ಹಾಂ, ಇಷ್ಟು ಸಾಕು ಅಂತ. Kuvempu Nagar smile dental care Vishwamanava double ರೋಡಲ್ಲಿ ನಾವು doctor Bharat, doctor Pratibha, we are proudly presenting you AI dental screening unit.
Kannada
ಹಾಂ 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 ಕನ್ನಡದಲ್ಲಿ ಆಶ್ರಮಾనికి ಹಾಂ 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 ಓಕೆ.
ఆశ్రమానికి రెగ్యులర్గా వస్తాం. మంగళవారం, శుక్రవారం రెండు రోజులు పంపిస్తాం సార్.
ಹಾಂ ಅಮ್ಮ ಬಂದಿಯಾರ? ಬನ್ನಿಮ್ಮ, బాగున్నారమ్మా?
ನಿಮ್ಮ ಆಶೀರ್ವಾದ.
జై గురు జై జై.
ಈಗ ನಮಸ್ಕಾರ ಮಾಡ್ತೀವಿ ಸರ್.
ಹಾಂ, ಈಗ ಸಮ್ಮರ್ ಹಾಲಿಡೇಸಾ? ಎಷ್ಟು ದಿನಪ್ಪ ಮತ್ತೆ ಯಾವಾಗ ರಿಯೋಪನ್? 19th
19 start.
ಬೇಗನೆ ಈ ಸರಿ ಬೇಗ ಶುರು ಆಗುತ್ತೆ.
ಜೂನಲ್ಲಲ್ಲ? ಹಾಂ, ಓಕೆ ಓಕೆ, ಚೆನ್ನಾಗಿ ಮಾಡಪ್ಪ. ಜೈ.
ನಮಸ್ಕಾರ.
చాలా బాగుందమ్మా, మంచి పేరు రాని.
Thank you sir, thank you.
మీ ఆశీర్వాదం.
సరే, అన్నయ్య రాలేదా?
Swamiji 22nd holiday Swamiji.
exam.
అవునా? ఓకే ఓకే, బాగా చేస్తున్నాడు.
అప్పటి లోపల స్వామీజీ బర్త్డే గోల్డ్ మెడల్ వచ్చింది స్వామీజీ నాకు.
జై. నాన్న బాగున్నారమ్మా? అడిగినా అని చెప్పి.
ಅಯ್ಯ, ಚೆನ್ನಾಗಿದೆ ಸ್ವಾಮಿ. ನನ್ನ ತಂಗಿ ದೊಡ್ಡವಳು.
ಹೌದಾ? ಚೆನ್ನಾಗಿದ್ದೀರಾ?
ಅಯ್ಯ,
ಜೈ ದತ್ತ, ಜೈ ದತ್ತ. ಸಾಕು ಸಾಕು ಸಾಕು, ಮೆಲ್ಲಿ ಮೆಲ್ಲಿ.
ಅಲ್ಲ ಅಲ್ಲ, ಅಷ್ಟು ಅವತ್ತು ಹೇಳಿದ ತಕ್ಷಣ ನಮ್ಮ ತಂದೆ
ಅದೇ ಹೇಳ್ತಿದ್ರಲ್ಲ, ಹರಚಿತ್ತ ಗುರುಚಿತ್ತ.
ఇట్లా చెల్లె హస్బెండ్ సునీల్.
ನನ್ನ ತಂಗಿಗೆ.
ರಿಪೋರ್ಟ್ ಬಂತಲ್ಲ ನಿಮ್ದುವೆ?
ಬಂತು
ಸಾಧ್ವಿ ಸಚಿನ ರಮ್ಯಾ
స్వామీజీ. వీళ్ళు ఇంట్రొడక్షన్ ఏమి అక్కర్లేదు.
ಯಾವ
మా
ಚೆನ್ನಾಗಿದೆ ಅಮ್ಮ ಇದು.
ಅವತ್ತು ಕೇಳಿದ್ರಲ್ಲ ನೀವು.
ಹಾಂ, ಹೌದು ಹೌದು, ಆಶ್ರಮದಲ್ಲಿ ಒಂದು ಹಾಕ್ಸಕ್ಕೆ ಹೇಳಿದೆ. ಹಾಂ, ಉಪಯೋಗ ಆಗುತ್ತೆ. ಕ್ಯಾಂಪ್ಗೆ ಎಲ್ಲಾರು ತೊಗೊಂಡು ಹೋಗ್ಬೋದು, ಮೇಕೆದಾಟು ಅಂಥ ಕಡೆ ಹೋದಾಗ ಕ್ವಿಕ್ ಆಗಿ.
ಹೌದು, ಕ್ವಿಕ್ಕಾಗಿ ಆಗ
ಹೌದು ಹಾಂ,
ఇంకా నెక్స్ట్ స్పెషలిస్ట్ వీళ్ళే సజ్జన అని.
ಇನ್ ಪ್ಲೇಸ್ ಆಫ್ ಸಾಧ್ವಿ.
సాధ్వి మమ్మల్ని వదిలేస్తూ ఉంది, అందుకే ఇప్పుడు మేము థాట్ శ్రీయ సజ్జన స్వామి
ನಂದು ಆಯ್ತು. ಸುಜನ
ಒಳ್ಳೇದು.
మా రూట్ కెనాల్ స్పెషలిస్ట్.
ನೀವು ಮೈಸೂರಲ್ಲೇ ಓದಿದ್ದು?
ಅಲ್ಲ, ನಮ್ಮ ಮಂಗಳೂರಲ್ಲಿ.
ಮಂಗಳೂರು.
వీళ్ళు రమ్య అని మా రూట్ కెనాల్ స్పెషలిస్ట్.
ಹ್ಞೂ, ಹಾಂ ಹಾಂ ಹಾಂ,
So రూట్ కెనాల్స్ అంతా పెయిన్లెస్గా నీట్గా చేస్తుంది. సో అదంతా
ಇದು ತುಂಬ ಮುಖ್ಯ ಅಮ್ಮ.
సో మాకు వీళ్ళిద్దరూ రెండు పిల్లర్స్ లాగా రూట్ కెనాల్స్కి క్రౌన్స్కి. సో
ತುಂಬ ಸಂತೋಷ.
ಅಪ್ಪನ ಜೊತೆ ಬರ್ತಾನೆ ಕ್ಲಿನಿಕಲ್ಲಿ ಕುತ್ಕೊಂಡು ಓದ್ತಾ.
ಚೆನ್ನಾಗಿ ಓದಪ್ಪ. ಏನು ಹೆಸರು? ಪ್ರಥಮ್.
ಬಹಳ ವರ್ಷ ಆಯ್ತು ತಗೊಂಡು ನೋಡಿ.
ಹೌದು ಹೌದು, ಬನ್ನಿ, ಈ ಸಲ ಯಾಗ ಇದೆ ಜೂನ್ 5ರಿಂದ.
ನಾಟ್ ಕೇರ್ಗೆ ಭಾಳ
ಹಾಂ
మెగా క్యాంప్ చేసింటారు స్వామి.
ಹಾಂ ಹಾಂ ಹಾಂ,
అక్కడంతా వీళ్ళు దాన్ని నీట్గా క్యాప్చర్ చేసి
ఓకే. ఎక్కడ?
సో నంజరాజ్ బార్డర్ ఆల్మోస్ట్ ఒక 700 మంది వచ్చారు సండే చేసింది, లాస్ట్ సండే చేసింటారు.
ಹಾಂ ಹಾಂ ಹಾಂ, ఓ ఓ
ರಥದ್ದೆಲ್ಲ ಸ್ವಾಮಿಗಳು ಹೇಳಿ ನಾನು ನೋಡಿದ್ದು.
ఆ రోజు చెప్తా ఉండే చాలా స్వామీజీ అంటే చాలా
ಹಾಂ, ಚೆನ್ನಾಗಿ ಮಾಡ್ತಾರೆ, ಮಲ್ಟಿ ಟ್ಯಾಲೆಂಟೆಡ್ ಅವರು.
ಸರ್ ಬನ್ನಿ.
ಬನ್ನಿ ಬನ್ನಿ.
ఏజ్ అయినా ఏం తెలియదు, 75+
ಹಾಂ, మంచిదమ్మా.
టైం తీసుకొని మాకు ఇంత మంచి రోజు మీరు వచ్చి
ఈరోజు వైశాఖ పూర్ణిమ, సోమవారం, చాలా మంచి రోజు.
అదే మీరు ఫోన్ చేస్తుట్లోనే మనకి ఓ సాటర్డేనే ఇంకా వచ్చేది, but still.
Sir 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 car ಹೋಗಿ.
ಇದು wrightnews.